Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ವಿಡಿಯೋ ಇಲ್ಲಿ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನ ಅಡುಗೆಗೆ ನಾನು ಮೊಳಕೆ ಬರ್ಸಿದ್ದ ಹುರುಳಿಕಾಳಿತ್ತು ಮನೆಯಲ್ಲಿ, ಸೊ ಅದನ್ನು ಖಾಲಿ ಮಾಡಿಬಿಡೋಣ ಅಂತ ಅದರಿಂದ ಉಪ್ಸಾರು ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಉಪ್ಸಾರು ಅಂದರೆ ಜಸ್ಟ್ ಕಾಳಿಗೆ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸಿ ಅದನ್ನು ಬಸಿದು ಮಾಡುವಂಥದ್ದು. ಬಟ್ ಇವತ್ತು ನಾನು ಮಾಡ್ತಾಯಿರೋ ಹುರುಳಿಕಾಳು ಉಪ್ಸಾರಲ್ಲಿ ಮಸಾಲೆ ಎಲ್ಲ ಅದರಲ್ಲೇ ರುಬ್ಬಿ ಹಾಕಿ ಮಾಡಿಬಿಡ್ತೀನಿ. ರುಬ್ಬಿ ಹಾಕಿ ಮಾಡೋದ್ರಿಂದ ಅದು ಬಸ್ಸಾರೂ ಅಲ್ಲ, ಈ ಕಡೆ ಉಪ್ಸಾರು ಥರನೇ ಇರುತ್ತೆ ಅದು. ಸೊ ಎಕ್ಸ್ಟ್ರಾ ಜಾಸ್ತಿ ಮಸಾಲೆ ಇರೋದಿಲ್ಲ ಅಷ್ಟೇ. ಇಲ್ಲಿ ಒಂದು ಎರಡು ಕಪ್ ಆಗುವಷ್ಟು ಮೊಳಕೆ ಬರಿಸಿದ ಹುರುಳಿಕಾಳಿಗೆ ನಾನು ಒಂದು ಎರಡು ಲೋಟ ನೀರು ಮತ್ತು ಉಪ್ಪನ್ನು ಹಾಕಿ ಎರಡರಿಂದ ಮೂರು ವಿಸಿಲ್ ಕೊಟ್ಟು ಬೇಯಿಸ್ಕೊತಾ ಇದ್ದೀನಿ. ಅಥವಾ ಅದು ಚೆನ್ನಾಗಿ ಸಾಫ್ಟಾಗಿ ಬೇಯೋವರೆಗೂ ನೀವು ವಿಸಿಲ್ ಬೇಯಿಸ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮಿಕ್ಸಿ ಜಾರಿಗೆ ಕಾಯಿ ತುರಿ ಹಾಕ್ಕೋಬೇಕು. ಕಾಯಿ ತುರಿ ತುಂಬ ಜಾಸ್ತಿ ಬೇಡ, ಒಂದೂವರೆ ಸೌಟ್ ಆಗುವಷ್ಟು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಹಾಕಿದ್ರೆ ಗಟ್ಟಿ ಥರ ಆಗಿಬಿಡುತ್ತೆ ಉಪ್ಸಾರು, ಅಷ್ಟು ಚೆನ್ನಾಗಿ ಬರಲ್ಲ. ಏಕೆಂದರೆ ಇಲ್ಲಿ ಬೆಂದಿರೋವಂಥ ಕಾಳನ್ನು ಸಹ ಹಾಕ್ತೀವಿ ನಾವು ರುಬ್ಬಲಿಕ್ಕೆ, ಹಾಗಾಗಿ. ಆಮೇಲೆ ಇಲ್ಲಿ ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಅಗತ್ಯಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೋಬೋದು. ಹಾಗೆಯೇ ಮೂರು ವಿಸಿಲ್ ಕೊಟ್ಟು ಬೇಯಿಸ್ಕೊಂಡಿರೋವಂಥ ಕಾಳನ್ನು ಒಂದು ಎರಡು ಸೌಟ್ ಆಗುವಷ್ಟು ಹಾಕ್ಕೊತಾ ಇದ್ದೀನಿ ರುಬ್ಬೋದಕ್ಕೆ. ಕಾಳು ಹಾಕೋದ್ರಿಂದ ರುಬ್ಬೋದಕ್ಕೆ ಒಳ್ಳೆ ಟೇಸ್ಟ್ ಬರುತ್ತೆ, ಮತ್ತು ಈ ಉಪ್ಸಾರು ಏನಿದೆಯಲ್ಲ ಅದು ಒಳ್ಳೆ ಥಿಕ್ಕಾಗೂ ಬರುತ್ತೆ. ಬೆಳ್ಳುಳ್ಳಿ ಹಾಕ್ಕೋಬೇಕು, ಇಲ್ಲ ಅಂದರೆ ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಚಮಚ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಹತ್ತು ಕಾಳುಮೆಣಸು, ಒಂದು ಅರ್ಧ ಚಮಚ ಜೀರಿಗೆ, ಮತ್ತು ಇಲ್ಲಿ ಹುಳಿಗೆ ಹುಣಸೆಹಣ್ಣು ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ನಾನು ನೆನೆಸಿಟ್ಟಿದ್ದೆ. ನೆನೆಸಿರೋವಂಥ ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚಿ ರಸ ಹಾಕ್ಕೊತಾ ಇದ್ದೀನಿ. ಈ ರೀತಿ ರುಬ್ಬೋದಕ್ಕಾದ್ರೂ ರಸ ಹಾಕ್ಕೋಬೋದು, ಅಥವಾ ರುಬ್ಬಿರೋ ಮಸಾಲೆ ಎಲ್ಲ ಉಪ್ಸಾರಿಗೆ ಹಾಕಿದ ನಂತರ ಆ ನಂತರನಾದ್ರೂ ನೀವು ಹುಣಸೆ ರಸನ ಅದಕ್ಕೆ ಬಿಡ್ಬೋದು. ಇವಾಗ ಒಂದು ಸಲ ಕಾಳನ್ನು ಕಾಯಿ ಜೊತೆ ಚೆನ್ನಾಗಿ ತರಿ ತರಿಯಾಗಿ ರುಬ್ಕೊಂಡಿದ್ದಾದ ನಂತರ ಕೊನೆಯಲ್ಲಿ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಜಾಸ್ತಿ ಹೊತ್ತು ನುಣ್ಣದಾಗಿ ರುಬ್ಬೋದು ಬೇಡ, ಜಸ್ಟ್ ಒಂದು ಎರಡು ರೌಂಡ್ ರಿವರ್ಸ್ ಪಲ್ಸ್ ಮಾಡಿದ್ರೆ ಸಾಕು. ಸ್ವಲ್ಪ ಸ್ವಲ್ಪ ಅದರಲ್ಲೇ ಕೊತ್ತಂಬರಿ ಸೊಪ್ಪೊಂದು ಅದು ಸೊಪ್ಪು ಸೊಪ್ಪು ಉಳ್ಕೊಂಡಂಗೆ ಕಾಣುತ್ತಲ್ವ, ಆವಾಗ ಸಾಂಬಾರು ಟೇಸ್ಟನ್ನು ಚೆನ್ನಾಗಿರುತ್ತೆ ಉಪ್ಸಾರ್ದು, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಮೇಲ್ಗಡೆ ಎಕ್ಸ್ಟ್ರಾ ಕೊತ್ತಂಬರಿ ಸೊಪ್ಪೆಲ್ಲ ಏನೂ ಹಾಕೋ ಅವಶ್ಯಕತೆ ಇರೋದಿಲ್ಲ. ಆವಾಗ ಈ ರುಬ್ಕೊಂಡಿರೋ ಅಂಥ ಕಾಳಿನ ಮಿಶ್ರಣನ ಇದು ಸಾರಿಗೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸಲ ಟೇಸ್ಟ್ ನೋಡಿ. ಉಪ್ಪು ಕಾಳು ಬೇಯೋವಾಗೇ ಹಾಕಿರ್ತೀವಿ, ಸೊ ಎಕ್ಸ್ಟ್ರಾ ಉಪ್ಪು ಬೇಕಾಗೋದಿಲ್ಲ.
ಇವಾಗ ಮತ್ತೆ ಒಂದು ಕುದಿ ಬರೋವರೆಗೆ ನಾವು ಚೆನ್ನಾಗಿ ಕುದಿಸ್ಬೇಕು. ಯಾಕೆಂದರೆ ಇದು ಹಸಿದು ತೆಂಗಿನಕಾಯಿ ಮತ್ತು ಜೀರಿಗೆ ಎಲ್ಲ ಹಾಕಿರ್ತೀವಿ ಅಲ್ವಾ, ಅದರದ್ದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಬೇಕು ಅದು. ನೋಡಿ, ಇಲ್ಲಿ ಒಂದು ಕುದಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ಕಡಿಮೆ ಫ್ಲೇಮ್ ಮಾಡಿಬಿಟ್ಟು ಒಂದು ಅರ್ಧ ಲೋಟ ಆಗುವಷ್ಟು ಗಟ್ಟಿ ಹಾಲನ್ನು ಇದಕ್ಕೆ ಹಾಕಬೇಕು. ಕೊನೆಯಲ್ಲಿ ಹಾಲು ಹಾಕಿದ್ರೆ ಏನು ಒಡೆದೋಗ್ಬಿಡುತ್ತೆ, ಹುಣಸೆ ಹುಳಿ ಎಲ್ಲ ಹಾಕಿದ್ದೀವಿ ಅನ್ನೋದೆಲ್ಲ ಏನೂ ಇಲ್ಲ. ಕಡಿಮೆ ಉರಿ ಮಾಡಿರ್ತೀವಲ್ವ, ಚೆನ್ನಾಗಿ ಅನಿಸುತ್ತೆ. ಇದು ಹಾಲು ಬಿಟ್ಟು ಉಪ್ಸಾರು ಅಂತ ಹೇಳ್ತಾರೆ. ಸುಮಾರು ಕಡೆ ಉಪ್ಸಾರು ಮಾಡಿ ಉಪ್ಪೆಸ್ರು ಖಾರ ಮಾಡಿ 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 ಸಪ್ರೇಟಾಗಿಡಬೇಕು. ಸೊ ಅದ್ರ ಬದಲು ಈ ರೀತಿ ಖಾರ ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಇದೊಂಥರ ಉಪ್ಸಾರು ಚೆನ್ನಾಗಿರುತ್ತೆ. ಕಾಳಿನೊಟ್ಟಿಗೆ ನೀವು ಸೊಪ್ಪಿದ್ರೆ ಸೊಪ್ಪನ್ನು ಸಹ ಹಾಕ್ಕೋಬೋದು. ಸೊಪ್ಪು ಯಾವುದು ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ನಾನು ಬರೀ ಕಾಳಂದೇ ಹಾಕಿ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೋಡಿ, ಹಾಲು ಹಾಕಿದ ಮೇಲೂ ಅಷ್ಟೇ ಜಾಸ್ತಿ ಹೊತ್ತು ಕುದಿಸೋ ಹಾಗಿಲ್ಲ, ಜಸ್ಟ್ ಅದು ಒಂದು ಕುದಿ ಬರ್ತಾ ಇದೆ ಅನ್ನೋ ಹಾಗೆಯೇ ಸ್ಟವ್ನ ಆಫ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ಇನ್ನು ಉಪ್ಸಾರು ಮಾಡಿದ ಮೇಲೆ ಅದಕ್ಕೆ ಮುದ್ದೆ ಚೆನ್ನಾಗಿರುತ್ತೆ. ನನಗೆ ಮಧ್ಯಾಹ್ನದೊತ್ತು ಮುದ್ದೆ ತಿಂದು ಅಭ್ಯಾಸ ಇಲ್ಲ, ನನಗೆ ರಾತ್ರಿ ಹೊತ್ತಾದರೆ ಬಿಸಿ ಬಿಸಿ ಮುದ್ದೆ ತಿಂದ್ಬಿಡ್ತೀನಿ. ಸೊ ಇಲ್ಲಿ ಪ್ರದೀಪ್ಗೆ ಅಂತ ಮಾತ್ರ ನಾನು ಒಂದೇ ಒಂದು ಮುದ್ದೆ ಆಗುವಷ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಇಲ್ಲಿ ಮುದ್ದೆ ಮಾಡೋದು ಹೇಗೆ ಅಂತ ನಾನೀಗ ಆಲ್ರೆಡಿ ವಿಡಿಯೋದಲ್ಲಿ ಸುಮಾರು ಸಲ ತೋರಿಸಿದ್ದೀನಿ. ಸೊ ಒಂದೇ ಒಂದು ಮುದ್ದೆ, ಒಂದು ಮುದ್ದೆನೂ ಮಾಡ್ತೀನಿ, ಅರ್ಧ ಮುದ್ದೆ ಆಗುವಷ್ಟು. ಅಂದರೆ ಈ ತೈಷ್ಗೆ ಏನಾದ್ರು ಒಂದು ಸಲ ಮುದ್ದೆ ಮಾಡಿಕೊಡ್ಬೇಕು ಅಂತ ಅಂದಾಗ ಪುಟಾಣಿ ಮುದ್ದೆನೂ ಮಾಡ್ತೀನಿ, ಚೆನ್ನಾಗಿ ಅನಿಸುತ್ತೆ ಪುಟಾಣಿ ಮುದ್ದೆ ಮಾಡೋಕ್ಕೆ. ನನಗೆ ಮುದ್ದೆ ಬಿಸಿ ಬಿಸಿ ತಿನ್ಬಿಡಬೇಕು, ಹಾಕಿ ಹಾಟ್ ಬಾಕ್ಸಿಗೆ ಇಡೋದು ಆಮೇಲಿಂದ ತಿನ್ನೋದು ಆ ಥರ ಎಲ್ಲ ಆಗಲ್ಲ ನನಗೆ. ಹಾಗಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಮುದ್ದೆ ಮಾಡಿಕೊಡ್ತೀನಿ ನಾನು. ಸೊ ಮುದ್ದೆ ಜೊತೆಗೆ ಈ ಉಪ್ಸಾರು ತುಂಬಾ ಚೆನ್ನಾಗಿರುತ್ತೆ. ನಾನು ಮೊದಲೇ ಹೇಳ್ದಾಗೆ ನನಗೆ ಮಧ್ಯಾಹ್ನದೊತ್ತು ಮುದ್ದೆ ತಿಂದ ಅಭ್ಯಾಸ ಇಲ್ಲ. ಸೊ ಹಾಗಾಗಿ ನಾನು ರೈಸ್ ಜೊತೆಗೆ ಈ ಉಪ್ಸಾರು ಕಾಳನ್ನು ಹಾಕ್ಕೊತಾ ಇದ್ದೀನಿ. ರೈಸ್ ಜೊತೆಗೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ. ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಈ ಉಪ್ಸಾರನ್ನು ಮಾಡಿಕೊಂಡು ಟೇಸ್ಟ್ ನೋಡಿ, ಸಖತ್ತಾಗಿ ಅನಿಸುತ್ತೆ. ಲೈಟಾಗಿ ಹುಳಿ ಇರುತ್ತೆ, ಲೈಟಾಗಿ ಖಾರ ಇರುತ್ತೆ, ಹಾಗೇನೂ ಸಹ ಸೂಪ್ ಥರನೂ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.